बोलो भारत माता की वी वांट वी वांट वी वांट भारत माता की बोलो भारत माता की वंदे वंदे बोलो भारत पता की बेटे बेडो यल्ली वर्गे हो राटा यल्ली वर्गे हो राटा यल्ली वर्गे हो राटा बेड़े बेड़ा बेड़े बेड़ बेड़ा <laughs> 이따가 랭귀 그냥... 아... ಆಮೇಲೆ ಸಂಗಾ ಬಾರ್ಗ್ ಅಂತ ತೆಗೆದಾರ ಅದು ಹದಿನೈದು ಇಪ್ಪತ್ತು ವರ್ಷ ಆಗಿದೆ ಅವೆರಡು ಬಾರ್ಗ್ ನವನಗರದಿಂದ ನಾವು ತಗದು ಬೇರೆ ಕಡೆ ಶಿಫ್ಟ್ ಮಾಡ್ಕೋ ಅಂತ ನಾವು ಆದೇಶ ನೀಡಾತೀವಿ ಅವ್ರು ಅದಕ್ಕೆ ಯಾವುದಕ್ಕೂ ಅವರು ಜಗ್ತಾ ಇಲ್ಲ ಅದಕ್ಕೋಸ್ಕರ ದಯವಿಟ್ಟು ನಾವು ರಿಕ್ವೆಸ್ಟ್ ಮಾಡ್ಕೊಳೋದೇನಂದ್ರೆ ನಾಗರಿಕರಿಗೋಸ್ಕರ ಪ್ರತಿಯೊಂದು ಪ್ರಜ್ಞಾವಂತ ನಾಗರಿಕರಿಗೋಸ್ಕರ ಎಲ್ಲ ಹಣತಮ್ಮಿಗೋಸ್ಕರ ನಾವು ಒಳ್ಳೇದಾಗಲಿ ಅಂತ ಬಯಸಿ ಹೆಣ್ಣು ಮಕ್ಕಳೆಲ್ಲರೂ ಮಠ ಎಲ್ಲ ಬಿಟ್ಟು ಕೆಲಸ ಬಿಟ್ಟು ನಾವು ಬರ್ತೀವಿ ಅಂದ್ರೆ ಇದು ನವನಗರ ಸೆರೆ ಮುಸ್ತ ನವನಗರ ಅಂತ ಮಾಡ್ಬೇಕಂತ ನಾವು ಬಂದೀವಿ ಈ ಸೆರೆ ಕೊಡೋದು ಮಕ್ಕಳಿಗೆ ಏನು ಸಿಗುತ್ತೋ ಅದು ಗೊತ್ತಿಲ್ಲ ನಮಗೆ ಅದೇ ಸರಿಯಾದ ರೊಕ್ಕನ ತಗೊಂಡು ಹೋದ್ರೆ ತಿಳಿದಕ್ಕೆ ದಯವಿಟ್ಟಿಗೆ ಹೋದ್ರೆ ಎಂಟು ದಿನ ಹೆಳ್ತಿ ಮಕ್ಕಳು ಊಟ ಮಾಡ್ತಾರೆ ರೊಕ್ಕ ತಂದು ಇಲ್ಲಿ ಹಾಕಿ ಅದರಿಂದ ಏನು ಲಾಭ ಬರ್ತಿತ್ತೋ ಗೊತ್ತಿಲ್ಲ ದಯವಿಟ್ಟು ನಮ್ಮ ನವನ ಸೆರೆ ಅಂಗಡಿ ಬೇಡ ಅಂತ ನಾವೆಲ್ಲರೂ ಹೇಳ್ಬೇಕು ಬಂದೀವಿ ಇದನ್ನ ನಾವು ಇಡೀ ಲೋಕಕ್ಕೆ ತಿಳಿಸ್ತೀವಿ ನಮ್ದು ನವನಗರ ಸೆರೆ ಅಂತಂದ್ರೆ ಬೇರೆ ಕಡೆಯವರು ಅವ್ರಿಗೆ ಅವರು ಮಾಡ್ಕೊಡ್ತಾರೆ ಮತ್ತೊಂದು ಅಲ್ಲಿ ಊರಲ್ಲಿನ ಜ ಗಂಡು ಮಕ್ಕಳು ನೆಮ್ಮದಿನಿಂದ ಇರ್ತಾರೆ ನಾವೀಗ ನೆಮ್ಮದಿಲಿಂದ ಓಡಾಡೋ ಕಾರ್ಡನ್ ಇಲ್ಲ ಮೇಲೆ ಯಾಕಂದ್ರೆ ಇವತ್ತು ಅಲ್ಲಿ ಆಗೈತಿ ಅಲ್ಲಿ ಆಗೈತೆ ಅಂತ ಅಲ್ಲಿ ಬಿಟ್ಟು ಇಲ್ಲಿ ನವನಗರದಾಗ ನೆಮ್ಮದಿಲಿಂದ ಈ ಗಾರ್ಡನ್ ಕೊಡ್ತೀವಿ ಆ ಕಾರ್ಡನ್ ಕೂಡ ಬಂದೋಬಸ್ತ್ ಆಗೈತಿ ಯಾಕೆಂದ್ರೆ ಸೇರಿ ಕೊಡಿಸ್ಕೊಡ್ದು ಅಲ್ಲೇ ಎಲ್ಲರೂ ಮುಖಂತಾರೆ ಈ ನವನಗರ ಕಾರ್ಡನ್ನು ಇಲ್ಲಿದ್ದು ಈ ಆಗುತ್ತೆ ಯಾಕಂದ್ರೆ ಇಲ್ಲಿ ಕುಡಿದಾಗ ನವನಗರ ಕಾರ್ಡನ್ ಕಡೆ ಹಿಂದ್ಗಡೆ ಇದೆ ಇಲ್ಲ ವಸತಿ ಇಲ್ಲ ಇನ್ನು ಆ ಬಂದ್ ಮಲ್ಕೋತ್ತರ ನಾವಿನ್ ಹೆಣ್ಮಕ್ಳು ಎಲ್ಲಿ ಹೋಗಿ ಸಾಯಂಕಾಲ ಬಂದೋನು ಮಾತಾಡೋನು ವಾಕಿಂಗ್ ಮಾಡೋನು ನಾವು ಬೆಳಗ್ಗೆ ಸಂಜೆ ಆದ್ರೆ ಎದಕ್ಕೆ ಹುಟ್ಟಿ ಬಿಟ್ಟೈತಿ ಯಾಕಂದ್ರೆ ನಾವು ಹೆಣ್ಮಕ್ಳು ಅಡ್ಡಾಡಕ್ಕೆ ಭಯ ಅನ್ಸಾ ಅದಕ್ಕೆ ಇದಕ್ಕೋಸ್ಕರ ದಯವಿಟ್ಟು ಹೇಳತ್ತೇವಿ ಇವರು ತಿಳ್ಕೊಂಡು ಒಂದು ಸ್ವಲ್ಪ ಅರ್ಥ ಮಾಡಿಕೊಂಡು ನವನಾದ್ರಿಂದ ಇದನ್ನು ಶಿಫ್ಟ್ ಮಾಡಬೇಕು ಎಲ್ಲಾದರೂ ಶಿಫ್ಟ್ ಮಾಡ್ಕೊಳ್ಳಿ ದೂರತ್ತೆ ಬಂದು ಕುಡಿಯೋರು ಎಲ್ಲಾದರೂ ಕುಡಿತಾರೆ ಅವ್ರಿಗೆ ಹುಟ್ಟು ಎತ್ ಬಿಟ್ಟೈತಿ ಅವ್ರನ್ನ ಜೀವನ ಹಾಳು ಮಾಡ್ಕೊತೀವಿ ಅನ್ನೋದು ಅವ್ರು ಗೊತ್ತಿದ್ದು ಕುಡಿತಾರೆ ಅಂದರೆ ಅವ್ರಿಗೆ ಹೇಳೋಕೆ ಏನಾಗೋದಿಲ್ಲ ನಾವು ಆಗಲ್ಲೇ ತಿಳಿಸ್ಬಿಟ್ಟೇವಿ ಅವ್ರ ತಾಯಿ ಒಳಗೆ ಹುಟ್ಟು ಹಾಲು ಕುಡ್ದವ್ರಾಗಿದ್ರೆ ಅಂದರೆ ಸೆರೆ ಮುಟ್ಟಕ್ಕೆ ಆಸೆ ಪಡೋದಲ್ಲ ಇಲ್ಲ ಕುಡ್ದಿಲ್ಲಪ್ಪ ನಾವು ತಾಯಿಗೆಲ್ಲೇ ಹೊಡಿತೀವಿ ಹೆಂತಿನೂ ಬೆಳಿತೇವಿ ಎಲ್ಲಾರನ್ನೂ ಮಾರ್ತೀವಿ ಈ ಕುಡಿಯೋದ್ರಿಂದಲೇ ನಮ್ಮ ಜೀವನ ಉದ್ಧಾರ ಆಗತ್ತಂದ್ರೆ ಕುಡಿಯೋದ್ರಕ್ಕೆ ஆ நம்ம நவனாக சீரியோ அந்த அங்கே பேட நாம் அதுக்கு இதே முக்கி தயவுக்கு அதை முச்சோ வரைக்கும் நம்ம ஊரம் இல்லை லிக்கர் எம் ஆர் பி லிக்கர் வந்து சங்கம் பார் வந்து இது ரெண்டு நவனே சிஃப்ட் ஆகும் நம்ம நவனார்த்தா சேர அங்கே பேட தயவிட்டு கண்ட் மக்கள் கண்டமக்குளா சப்போர்ட் மாதிரி ஜாட் ஐத்தி ஊட்டை அந்த எல்லாரும் எஸ்ட் வந்து சந்தை நின்று ஒப்பு ಈ ಒಳ್ಳೆ ಕೆಲಸ ಮಾಡಾಕ ನಾವು ಒಳ್ಳೇದಂತಂದ್ರೆ ಇದ್ ಯಾರು ಬಂದು ಕೈ ಜೋಡಿಸ್ವಲ್ರಿ ಯಾಕೆ ಹಿಂದೆ ಹೆಣ್ಮಕ್ಳು ಕೂತರ ಹಾಕ್ತೀರಿ ಹಾ ಒಡಕೆ ಓಬವ್ವ ಕಿತ್ತೂರಾಣಿ ಚೆನ್ನಮ್ಮ ಹೀಗೆ ಕುಲ್ತಿದ್ರ ನಮ್ಮ ಸ್ವತಂತ್ರ ಸಿಕ್ಕಿತ್ತ ಬ್ರಿಟಿಷರು ನಮ್ಮನ್ನ ಆಳಕ್ಕೆ ಬಡ್ತಿದ್ರ ಇದೆ ನೀವು ಯಾಕೆ ಎಲ್ಲರೂ ಹೆಣ್ಮಕ್ಳು ಬಂದು ನಮ್ಮ ನಾವ್ ಯಾಕೆ ನಮ್ಮ ಸಪೋರ್ಟ್ ಮಾಡುವಲ್ರಿ ಕೈ ಇಷ್ಟು ಹೆಣ್ಮಕ್ಳು ಕೀಳಾಗಿ ನಡ್ಕೊಳತ್ತೀರಿ ಆ ಪ್ರತಿಯೊಬ್ಬರ ಮನೆಯಲ್ಲೂ ಮೂರು ನಾಲ್ಕು ಮಂದಿದ್ರು ಒಬ್ಬೊಬ್ಬರು ಬರ್ರಿ ಸಾಕು ನವನಾರ್ದಾಗ ಒಬ್ಬೊಬ್ರು ಬಂದ್ರೆ ಲಕ್ಷ ಆಗುತ್ತೆ ಅಂತ ಕುತ್ಕೊಂಡು ನೀವು ಯಾರು ಯಾಕೆ ಬರುವಲ್ರಿ ಇಷ್ಟು ಜನ ನಾವು ಕೈ ಹೋಗಿ ಕೇಳ್ಕೊಳತ್ತೀವಿ ದಯವಿಟ್ಟು ಹೆಣ್ಣುಮಕ್ಳು ಗಂಡು ಮಕ್ಕಳು ಯಾರೋ ಇದ್ರು ನವನಾರ್ದಾಗ ಸೆರ್ಯಂಗಿ ಬಂದಾಗಿ ಒಳ್ಳೆ ಅಂತ ನಾವು ಹೆಸ್ರು ಪಡಿಬೇಕು ಅನ್ನೋದು ಇತ್ತಂದ್ರೆ ನಾವಿಲ್ಲಿ ಭಾಳ ಬದುಕ್ಬೇಕು ಅನ್ನೋದಿತ್ತೆ ಇಲ್ಲಿ ಹುಟ್ಟಿದವ್ರು ಅಷ್ಟೇ ಇಲ್ಲ ನಾವು ಅಡಿಗೆದವ್ರು ಮತ್ತೊಂದು ಮತ್ತೊಂದೂರಿಂದ ನೌಕರಿ ಮಾಡಕ್ಕೆ ಬಂದು ಇಲ್ಲಿ ಉಳ್ಕೊಂಡೇವಿ ಅಂಥವ್ರು ನಾವು ಬಂದು ಸಪೋರ್ಟ್ ಮಾಡ್ತೀವಿ ಇಲ್ಲಿದ್ದಂಥ ಜನ ಸ್ವಂತ ಮನೆಗೆ ತೋರಾಗಲಿ ಬಾಡಿಗೆ ತೋರಾಗಲಿ ಪ್ರತಿಯೊಬ್ಬರು ಹೆಣ್ಮಕ್ಳು ದಯವಿಟ್ಟು ಬಂದು ನಮಗೆ ಕೈ ಜೋಡಿಸ್ರಿ ನಿನ್ನಿತ್ತು ಮಂದಿ ಇವತ್ತಿಲ್ಲ ಅಂತಂದ್ರೆ ಯಾಕಂದ್ರೆ ಇವತ್ತು ಇತ್ತು ಅದಕ್ಕೋಸ್ಕರ ಬಂದಿಲ್ಲ ಅವ್ರೇನು ಬರಲ್ಲ ಅಂತ ಹೇಳಿಲ್ಲ ಆದರೂ ಇನ್ನೂ ಬರಬೇಕು ಇನ್ನೂ ಜನ ಕೂಡಬೇಕು ಇದನ್ನು ಬಂದ್ ಮಾಡಿಸ್ಬೇಕು ಬಂದ್ ಮಾಡೋವರೆಗೂ ನಮ್ಗೆ ಹೋರಾಟ ನಿಲ್ಲೋದಲ್ಲ ಸರ್ ನಾವು ಬಂದ್ ಮಾಡಿಸಿದ ಹೋರಾಟ ನಿಲ್ತೈತಿ ನೆಮ್ಮದಿಲಿಂದ ನಾವು ನಿದ್ದೆ ಮಾಡ್ತೀವಿ ಅಲ್ಲಿ ಮಟ್ಟ ನಮ್ಮ ಕಣ್ಣಿಗೆ ನಿಂತಿಲ್ಲ ಚೆಂದಾಗಿ ಊಟ ಮಾಡೋದಲ್ಲ ನಮಗಿದು ಬಂದ್ ಆಗಬೇಕು ನಾವು ನಮ್ಮ ಹೆಂಗನಪ್ಪ ಕೈ ಹಾಕಿ ತಿರುಗಿಸ್ಬೇಕಂದ್ರೆ ಬಾರಂಗಡಿ ಅಂಗಡಿ ಬಂದ್ ಆಗಲೇಬೇಕು